टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಮೊನ್ನೆ ರಾತ್ರಿ ಫೈರಿಂಗ್ ನಡೆದಿತ್ತು. ಇದು ರಾಜ್ಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಸುಮಾರು ಹನ್ನೆರಡು ಮೂವತ್ತರ ಸುಮಾರಿಗೆ ಮೊನ್ನೆ ದಿನ ರಾತ್ರಿ ನಡೆದಿರುವಂತಹ ಘಟನೆ. Bidadi ಯ ಮನೆಯಿಂದ ಹೊರಗೆ ಬರ್ತಾ ಇದ್ದಂತೆ ಆಗಂತುಕರು ರಿಕ್ಕಿ ರೈ ಮೇಲೆ ಏಕಾಏಕಿ ಗುಂಡಿನ ದಾಳಿಯನ್ನ ಮಾಡ್ತಾರೆ. ಅದರ ಪರಿಣಾಮ ಚಾಲಕನ ಸೀಟ್ ಬಳಿಯ ಡೋರ್ ಸೀಳಿರುವಂತಹ ಗುಂಡು ಹಿಂಬದಿ ಸೀಟ್ನಲ್ಲಿ ಕೂತಿದ್ದಂತ ರಿಕ್ಕಿ ರೈಗೆ ಬಡಿದಿದೆ. ಗುಂಡಿನ ದಾಳಿಯ ಪರಿಣಾಮ ರಿಕ್ಕಿ ರೈ ಕೈ ಹಾಗೆ ಮೂಗಿಗೆ ಗಂಭೀರವಾಗಿ ಗಾಯವಾಗಿದ್ದು ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಪ್ರಕರಣ ಸಂಬಂಧ ಇದೀಗ ನಾಲ್ವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಘಟನೆ ನಡೆದಿರುವಂತಹ ಸ್ಥಳದಲ್ಲಿ ಸಿಮ್ ಕಾರ್ಡ್ ಇಲ್ಲದೆ ಇರುವಂತಹ ಒಂದು ಮೊಬೈಲ್ ಕೂಡ ಸಿಕ್ಕಿದೆ. ಇದು ಹತ್ತಾರು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಇತ್ತ ಗನ್ಮಾನ್ ವಿಚಾರಣೆಯಾಗಿದೆ. Bidadi ಠಾಣೆಗೆ ಕರೆಸಿ ರಿಕ್ಕಿ ರೈ ಗನ್ಮಾನ್ನ ವಿಚಾರಣೆಯನ್ನ ಮಾಡಿದ್ದಾರೆ. Bidadi ಯ ರಿಕ್ಕಿ ನಿವಾಸದಲ್ಲಿ ಗನ್ಮಾನ್ಗಳಿದ್ರು. ರಿಕ್ಕಿ ರೈ ಮೇಲೆ ಅಟ್ಯಾಕ್ ವೇಳೆ ಏರ್ ಫೈರಿಂಗ್ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಗಾಳಿಯಲ್ಲಿ ಗುಂಡು ಹಾರಿಸಿದ್ರು ಗನ್ಮ್ಯಾನ್ಗಳು. ಹೊರಗೆ ಫೈರಿಂಗ್ ಶಬ್ದ ಕೇಳಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಅವರ ಜೊತೆಗಿದ್ದಂತ ಗನ್ಮ್ಯಾನ್. ಸೊ ಇದ್ರ ಬಗ್ಗೆ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆಗಂತುಕರು ಹೊಡೆದಂತ ಗುಂಡು ಯಾವ ರೀತಿಯಾಗಿ ಕಾರ್ನ ಡೋರನ್ನ ಸೀಳಿ ಕುಷನ್ ಅನ್ನ ದಾಟಿ ಇನ್ನೊಂದು ಬದಿಗೆ ಹೋಗಿ ಶೂಟ್ ಆಗಿತ್ತು ಅನ್ನೋದನ್ನ ನಾವು ಗಮನಿಸಿದ್ವಿ. ಇದೇ ಸಂದರ್ಭ ಯಾವಾಗ ಗುಂಡಿನ ದಾಳಿಯ ಸದ್ದು ಕೇಳುತ್ತೋ ಆಗ ಗನ್ಮಾನ್ಗಳು ಕೂಡ ಏರ್ ಫೈರ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.